ಹಾಯ್ ಫ್ರೆಂಡ್ಸ್, ನಮಸ್ತೆ ನಿಮಗೂ, ನಮ್ಮ Mayur M channel ಅವರಿಗೂ ಎಲ್ಲರಿಗೂ ಅಭಿಮಾನಿಗಳಿಗೂ ನಮಸ್ತೆ. ನಾ ಹೇಳೋದೇನಪ್ಪ ವಿಚಾರ ಅಂದ್ರೆ, ಇವತ್ತು ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಅಳ್ಳೇಶ್ವರದಲ್ಲಿ ಇತ್ತು ಹೋಗಿದ್ನಲ್ಲ, ಯಾವುದಂದರೆ ಕದಂಬೇಶ್ವರ ದೇವಸ್ಥಾನ ಅಂತ ನೋಡಿ. ನನಗೆ ಗೊತ್ತು, ಅಷ್ಟು ಗೊತ್ತಿದೆಲ್ಲ ಹೆಸರೇ ಕದಂಬರ್ ಕಟ್ಟಿದ ದೇವಸ್ಥಾನ ಹೆಸರೇ ಕದಂಬೇಶ್ವರ, ಟೆಂಪಲ್ ಹೆಸರೇ ಕದಂಬೇಶ್ವರ ಅಂತ ನೋಡಿ. ಹಿಂಗೆ ಇತಿಹಾಸ ಇನ್ನೂ ಏನೇನಿದೆ ನನಗೆ ಚಿಕ್ಕ ಚಿಕ್ಕ ಇಷ್ಟಿಷ್ಟೇ ಗೊತ್ತಾಗ್ತಿದೆ, ಅದಕ್ಕೆ ಹೇಳಿದೆನು ನೋಡಿ. ನನಗೂ ಇನ್ನೊಂದಿಷ್ಟು ಬೆಳೆಸಿ, ಇನ್ನೂ ಇದೆ, ಬಿಲ್ಲೇಶ್ವರ ಇದೆ, ಕಲ್ಲೇಶ್ವರ ಇದೆ, ಆಮೇಲೆ ಆನೆ, ಆಮೇಲೆ ಅದಂದರೆ ಮೇನ್ ಬರೋದು ಅಂದರೆ ಆನಿಕೆರೆ ಅಂತಿದೆ, ಆಮೇಲೆ ಭೂತನಾಥೇಶ್ವರ ಅನ್ನೋ ಭೂತಪ್ಪನ ಟೆಂಪಲ್ ಇದೆ, ಇನ್ನೂ ಆಮೇಲೆ ಭಾಳ ಇದೆ. ಇನ್ನು ಹಾನಗಲ್, ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿನಲ್ಲಿ ಇನ್ನೂ ಹಿಸ್ಟ್ರಿ ಭಾಳ ಇದೆ, ಹೋಗಿ ತೋರಿಸ್ತೀನಿ ನಾಳೆ. ಅಂದ್ರೆ ನಾಳೆ ಬೆಳಗ್ಗೆ ಎಂಟರಿಂದ ಬೆಳಗ್ಗೆ ಎಂಟು ಗಂಟೆಯಿಂದ ಮಧ್ಯಾಹ್ನ ಮೂರು ನಾಲ್ಕು ಗಂಟೆವರೆಗೂ ತೋರಿಸ್ತೀನಿ. ಯಾಕಂದರೆ ನಾಲ್ಕು ಗಂಟೆ ಮೇಲೆ ಆಗಲ್ಲ, ಯಾಕಂದ್ರೆ ಬಿಸಿಲು ಏರ್ದಂಗೆ ನನಗೆ ಅಡ್ಡಾಡೋಕ್ಕಾಗಲ್ಲ. ತೋರಿಸ್ತೇನೆ ನಾಳೆ. ಇಲ್ಲಿ ಹಾನಗಲ್ ಟೌನಲ್ಲೇ ಇದೆ. ಇನ್ನೂ ಇನ್ನೂ ಯಾವುದಂದರೆ ಬಿಲ್ಲೇಶ್ವರ ಒಂದಿದೆ, ಆನಿಕೇರಿ ಒಂದಿದೆ. ಆನಿಕೇರಿ ಇತಿಹಾಸನೇ ನಿಮ್ಗೆ ಹೇಳಿ ತೋರಿಸ್ತೇನೆ, ಏನು ಹೆಂಗೆ ಬಂತು ಏನು ಅಂತ ಎಲ್ಲನೂ ಇಷ್ಟು ತೋರಿಸ್ತೇನೆ ನಾಳೆ ಆನಿಕೇರಿದೆಲ್ಲ. ಬೆಳಗ್ಗೆ ಎಂಟು ಗಂಟೆ ಎಂಟೂವರೆ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ಬೆಲ್ ಗಂಟೆನು ಟನ್. ಶುಭರಾತ್ರಿ, ಗುಡ್ ನೈಟ್, ಶುಭೋದಯ ಮತ್ತು.